ಶುಭಮೂರ್ತ ಶುಭಮೂರ್ತಸ್ವ. ಓಂ ಶ್ರೀ ಲಕ್ಷ್ಮೀ ಶ್ರೀ ವಿಘ್ನೇಶ್ವರ ಸ್ವಾಮಿ ಅನುಗ್ರಹ ಆಶೀರ್ವಾದ ಸಿದ್ಧಿರಸ್ತು. ಲಿಂಗೇಶ ಪರಯೋಗೆ ಪರಮೇಶ ದೇವಾದಿ ದೇವ ಕಲ್ಪ ತರುವೆ ಕರುಣಾ
ರಾಗಮಾನಕ್ಕೆ ಪೋ.
ಶುಭಮಸ್ತು ಶುಭಮಸ್ತು ಶ್ರೀ ಗೃಹ ದೇವತಾಭ್ಯಮ ಪ್ರಾರಂಭಸ್ವ ಪೂಜಾ.
ಸರ್, ಹಂಗೆ ಸ್ವಲ್ಪ ಈ ಕಡೆ ನೋಡಿ.
ಚಿಕ್ಕಬಳ್ಳಾಪುರ ತಾಲೂಕಿನ ಅಗಲಗುರ್ಕಿ ಗ್ರಾಮ ಪಂಚಾಯಿತಿಯ ಕಟ್ಟಡ ಶಿಥಿಲೀಕರಣದಲ್ಲಿದ್ದು, ನೂತನ ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಬಹುದಿನಗಳಿಂದ ಬೇಡಿಕೆ ಇತ್ತು. ಹಾಗಾಗಿ ಇಂದು ಅಗಲಗುರ್ಕಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಶಾಸಕ ಪ್ರದೀಪ್ ಈಶ್ವರ್ ಚಾಲನೆ ನೀಡಿದರು. ನಂತರ ಅವರ ಶೈಲಿಯಲ್ಲಿ ಮಾತನಾಡಿದ್ದು ವಿಶೇಷವಾಗಿತ್ತು.
ಇವ್ರಿಗೆ ಎಷ್ಟು ಅನುದಾನ ಆದ್ರೆ ಅದು ತರ್ತೀನಿ. ನೀವು ಕೆಲವ್ರು ಕೇಳ್ತಾ ಇದ್ರಿ, ಸರ್ ಯಾಕೆ ಇನ್ನ ಹಳ್ಳಿಗಳಿಗೆ? ನಾನು ಹೋಗಿದ್ದೀನಿ ಈಗ ಮೊನ್ನೆ ಮಂಚನಹಳ್ಳಿಯಲ್ಲಿ ಬೆಳಗ್ಗೆ ಎಂಟೂವರೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಹದಿಮೂರು ಹಳ್ಳಿ ಸುತ್ತಿದ್ದೀನಿ. ಪ್ರತಿ ಹಳ್ಳಿಗೆ ಹೋದಾಗ ಏನಾಗುತ್ತೆ, ಒಂದು ಮಿನಿಮಮ್ ಎರಡು ಮೂರು ಕೋಟಿ ರೂಪಾಯಿ ಅನುದಾನ ಕೇಳ್ತಾರೆ. ನನ್ನ ಹತ್ರ ಮೊನ್ನೆ ಇಪ್ಪತ್ತೈದು ಕೋಟಿ ನಮ್ಮ ಮುಖ್ಯಮಂತ್ರಿಗಳ ಅನುದಾನ ಕೊಟ್ಟಿದ್ರು. ಯಾವ್ಯಾವ ಊರಲ್ಲಿ ಅವಶ್ಯಕತೆ ಇತ್ತೋ ಅದಕ್ಕೆಲ್ಲ ಕೊಟ್ಟೆ. ಈಗ ನಾನು ಒಂದು ಹಳ್ಳಿಗೆ ಹೋದಾಗ ಅವ್ರೊಂದು ರಸ್ತೆ ಹಾಕ್ಸಿ, ಒಂದು ಚರಂಡಿ ಹಾಕ್ಸಿ ಅಂತ ಕೇಳಿದ್ರೆ ನಾನು ಇಮಿಡಿಯೇಟ್ ಆಗಿ ನನ್ನ ಕೈಯಲ್ಲಿ ಅನುದಾನ ಇದ್ದಾಗ ಅದಕ್ಕೋಸ್ಕರ ಮೊದಲು ಅನುದಾನ ತಗೊಂಡ್ಬಂದು ಊರಿಗೆ ಹೋಗ್ತಾ ಇದ್ದೀನಿ. ಈಗ ನೀವೇನೋ ಸರ್ ಈ ರೋಡ್ ಹಾಕ್ಸಿ ಅಂದ್ರೆ ಈಗ ಇಪ್ಪತ್ತು ಲಕ್ಷ ಅನುದಾನ ಕೇಳಿದ್ರಿ, ನನ್ನ ಹತ್ರ ಇದೆ, ನಾನು ಅನುದಾನ ಕೊಡಕ್ ಸಾಧ್ಯ. ಸೊ ಆ ಕಾರಣಕ್ಕೆ ನಿಧಾನಕ್ಕೆ ಮಾಡ್ತಾ ಇದ್ದೀನಿ. ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮನೆ ಮನೆಗೂ ಹೋಗ್ತಿದ್ದೀನಿ. ಈಗ ಮೋಸ್ಟ್ಲಿ ನಿಮ್ಮ ಹೈಸ್ಕೂಲಿಂದನೂ ಒಂದು ಅರವತ್ತು ಜನ ಹುಡುಗರನ್ನ, ಅರವತ್ತು ಜನ ಹುಡುಗಿರ್ನ, ಟೆಂತ್ ಓದ್ತಾ ಇರೋ ಮಕ್ಕಳನ್ನ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳನ್ನ ಈಗ ನಾಳಿದ್ದು ಬೆಂಗಳೂರು ಕರ್ಕೊಂಡೋಗಿ ಒಂದ್ ಎರಡು ಎರಡೂವರೆ ತಿಂಗಳು ಅವ್ರಿಗೆ ಫ್ರೀ ಊಟ ತಿಂಡಿ ಕೊಟ್ಟು ಚೆನ್ನಾಗಿ ರೆಡಿ ಮಾಡಿ, ಅದರಲ್ಲಿ ಸಾಕಷ್ಟು ಮಂದಿ ನೂರ ಇಪ್ಪತ್ತು ಜನದಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿದ್ದಾರೆ. ಅವ್ರನ್ನೆಲ್ಲ ಈ ಸ್ಟೇಟ್ ಟಾಪರ್ಸ್ ಮಾಡಬೇಕು ಅನ್ನೋದು ನನ್ನ ಆಸೆ. ಯಾಕೆಂದ್ರೆ ದೊಡ್ಡ ದೊಡ್ಡ C B S C, I C S C ಶಾಲೆಗಳಲ್ಲಿ ಅಪ್ಪ ಅಮ್ಮಗೆ ಫೀಸ್ ಕಟ್ಟೋ ಶಕ್ತಿ ಇರುತ್ತೆ, ಅವ್ರನ್ನ ಟ್ಯೂಷನ್ಗೆ ಕಳಿಸ್ತಾರೆ. ಪಾಪ ಬಡವ್ರ ಮನೆ ಮಕ್ಕಳು ಟ್ಯೂಷನ್ಗೆ ಹೋಗಕ್ಕಾಗಲ್ಲ, ಫೀಸ್ ಕಟ್ಟಕ್ಕಾಗಲ್ಲ. ನನಗೆ ಅದು ಇದ್ದಿದ್ದಕ್ಕೆ ಮೊನ್ನೆ ಇಪ್ಪತ್ತು ಸಾವಿರ ಜನ ಮಕ್ಕಳಿಗೆ ಬಟ್ಟೆ ಕೊಟ್ಟೆ ಗಣೇಶನ ಹಬ್ಬಕ್ಕೆ. ಅವ್ರು ಯಾರು ನನಗೆ ಓಟ್ ಹಾಕಲ್ಲ ಅಣ್ಣ, ಓಟ್ ನನಗೆ ಬೇಕಾಗೂ ಇಲ್ಲ. ಅಂಡ್ ಮತ್ತೆ ನಾನು ಈ ರಾಜಕೀಯದಿಂದ ನಾನು ತುಂಬಾ ವಿಭಿನ್ನವಾಗಿ ಬೆಳೆದವರು. ಭಗವಂತ ಐದು ವರ್ಷ ಅವಕಾಶ ಕೊಟ್ಟಿದ್ದಾನೆ, ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ. ನಿಮಗೆ ಗೊತ್ತಿರ್ಲಿ, ಈ ನಿಮ್ಮ ಹೈವೇ ಟೆನ್ ಲೈನ್ ಮಾಡಿಸಿದೀವಿ ಈಗ. ಇದು ಟೆನ್ ಲೈನ್, ಇದು ಈ ಟೆನ್ ಲೈನ್ಸ್ ಬರುತ್ತೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ. ಇನ್ನು ಎರಡು ಎರಡರಿಂದ ಎರಡೂವರೆ ವರ್ಷಕ್ಕೆ ಈ ದೇವನಹಳ್ಳಿಯಿಂದ ಬಾಗೇಪಲ್ಲಿವರೆಗೂ ಇದು ಟೆನ್ ಲೈನ್ಸ್ ಹೋಗುತ್ತೆ. ಈಗ ನೀವೇನ್ ಫೋರ್ ಲೈನ್ಸ್ ನೋಡ್ತಿದ್ದೀರಾ, ಈ ಹೈವೇ ಟೆನ್ ಲೈನ್ಸ್. ಇವತ್ತು ದೊಡ್ಡ ದೊಡ್ಡ ರಸ್ತೆಗಳು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ರಸ್ತೆ. ಈಗ ಅದಕ್ಕೋಸ್ಕರ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ರಾಜ್ಯ ಸರ್ಕಾರನ ಕೇಂದ್ರ ಸರ್ಕಾರನ ಒಪ್ಸಿದ್ದಾರೆ. ಈಗ ಅಲ್ಲಿ M G road eighty feet road ಆಗ್ತಿದೆ, ಅಲ್ಲೊಂದು ಬೈಪಾಸ್ ಕನೆಕ್ಟ್ ಆಗ್ತಿದೆ. ಇದಕ್ಕೆಲ್ಲ ದೊಡ್ಡ ಅನುದಾನ ಬೇಕು, ಮತ್ತೆ ಸರ್ಕಾರವನ್ನ ಕನ್ವಿನ್ಸ್ ಬೇಕು. ನಮ್ಮ ಸಚಿವರು ಕನ್ವಿನ್ಸ್ ಮಾಡ್ತಿದ್ದಾರೆ. ಈ ಊರಿಗೆ ಏನೆಲ್ಲ ಸಹಕಾರ ಬೇಕು ಕೊಡ್ತೀವಿ. ಎಲ್ಲ ಒಳ್ಳೇದಾಗ್ಬೇಕು. ಈ ಊರಿನ ಎಲ್ಲ ಹಿರಿಯರು, ಹಣ ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನನಗೊಂದು ಅವಕಾಶ ಸಿಕ್ಕಿದೆ, ಪ್ರಾಮಾಣಿಕವಾಗಿ ನಿಮ್ ಸೇವೆ ಮಾಡ್ತೀನಿ. ಹಣೆ ಬರಹ ದೇವ್ರು ಬರ್ದಿದ್ರೆ ಯಾರೂ ತಪ್ಸಕ್ಕಾಗಲ್ಲ. ಇನ್ನೊಂದ್ಸಲ ಇನ್ನೊಂದ್ಸಲ ನಾನೇ ಎಮ್ ಎಲ್ ಎ ಆಗ್ಬೇಕು ಅಂತ ಬರ್ದಿದ್ರೆ ಆಗ್ತೀನಿ, ಇಲ್ಲ ಇನ್ಯಾರ ಹಣೆ ಬರ್ದಲ್ಲಾದ್ರೂ ಬರ್ದಿದ್ರೆ ದೈವ ನಿರ್ಣಯವನ್ನ ಯಾರು ತಪ್ಸಕ್ಕಾಗತ್ತೆ? ಇಪ್ಪತ್ ಇಪ್ಪತ್ತೈದು ದಿನದಲ್ಲಿ ನನಗೊಂದು ನ್ಯಾಷನಲ್ ಪಾರ್ಟಿಯಲ್ಲಿ ಟಿಕೆಟ್ ಸಿಗುತ್ತೆ, ನಾನು ಬಂದು ಎಮ್ ಎಲ್ ಎ ಆಗ್ತೀನಿ ಅಂತ ನಾನು ಊಹಿಸಿರ್ಲಿಲ್ಲ. ದೈವ ನಿರ್ಣಯ, ದೇವ್ರು ದೊಡ್ಡವನು, ಆತನ ನಿರ್ಣಯವನ್ನ ನಾವೆಲ್ಲ ಒಪ್ಲೇಬೇಕು. ಬಟ್ ನಾನ್ ಪ್ರಾಮಾಣಿಕವಾಗಿ ಮೊನ್ನೆ ನಾನೊಂದು ಸಾವಿರದ ಮುನ್ನೂರು ಜನಕ್ಕೆ ಬೆಂಗಳೂರಿಗೆ ಕರೆದು ಐದೈದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟೆ. ಯಾವುದು ಚುನಾವಣೆ ಇಲ್ಲ, ಮತ್ತೆ ನನಗೆ ದುಡ್ಡು ಜಾಸ್ತಿ ಏನಾಗಿಲ್ಲ. ಯಾಕೆಂದ್ರೆ ದಾನ ಅಂದ್ರೆ ಇನ್ನೊಬ್ರಿಗೆ ಬೇಕಾದಾಗ ಮಾಡೋದಣ್ಣ, ನಮಗ್ ಜಾಸ್ತಿ ಆದಾಗ ಮಾಡೋದಲ್ಲ. ಇನ್ನೊಬ್ರಿಗೆ ಬೇಕಾದಾಗ ದಾನ ಧರ್ಮ ಮಾಡ್ತಿದ್ದೀನಿ. ಒಂದೊಳ್ಳೆ ಪ್ರಯತ್ನ ಮಾಡೋಣ, ಎಲ್ರೂ ಒಂದಾಗಿರೋಣ. ನಾನೆಲ್ಲ ಊರು ಹುಡುಗರನ್ನ, ನೀವೆಲ್ಲ ಜೊತೆಯಲ್ಲಿ ಬೆಳೆದವರು, ಒಂದೇ ಫೀಲ್ಡಲ್ಲಿ ಆಡ್ದವರು, ಒಂದೇ ಸ್ಕೂಲಲ್ಲಿ ಓದ್ದವರು. ನಮ್ಮ ರಾಜಕಾರಣಿಗಳಿಂದ ನೀವ್ಯಾರು ಡಿವೈಡ್ ಆಗ್ಬೇಡಿ ಅನ್ನೋದಷ್ಟೇ ನನ್ನ ಆಸೆ.
ಇನ್ನು ಅಗಲಗುರ್ಕಿ ಗ್ರಾಮ ಪಂಚಾಯಿತಿಯು ಅರವತ್ತು ಲಕ್ಷ ಅನುದಾನದಲ್ಲಿ ಎರಡು ಅಂತಸ್ತುಗಳ ಸುಸಜ್ಜಿತ ಗ್ರಾಮ ಪಂಚಾಯಿತಿ ಕಟ್ಟಡ ಕಟ್ಟಲು ತೀರ್ಮಾನಿಸಲಾಗಿದ್ದು, ಕಳೆದ ಮೂವತ್ತೈದು ವರ್ಷಗಳಿಂದ ಹಳೆಯ ಕಟ್ಟಡದಲ್ಲೇ ಗ್ರಾಮ ಪಂಚಾಯಿತಿಯ ಕೆಲಸ ಕಾರ್ಯ ನಡೆಯುತ್ತಿತ್ತು. ಆದರೆ ಹೊಸ ಕಟ್ಟಡಕ್ಕಾಗಿ ಮೂವತ್ತೈದು ವರ್ಷಗಳ ಬೇಡಿಕೆ ಇಂದಿಗೆ ಶಾಸಕ ಪ್ರದೀಪ್ ಈಶ್ವರ್ ನೇತೃತ್ವದಲ್ಲಿ ಚಾಲನೆ ಸಿಕ್ಕಿದ್ದು ಬಹಳ ಸಂತೋಷ ತಂದಿದೆ ಎಂದು ಅಗಲಗುರ್ಕಿ ಪಂಚಾಯಿತಿ ಅಧ್ಯಕ್ಷ ಸಂತಸ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಕನಸಿದ್ದಿದ್ದೇ ಪಂಚಾಯತಿ ಕಟ್ಟಡ ಕಟ್ಟಬೇಕಂತ. ನಾನು ಅಧ್ಯಕ್ಷರಿಗೆ ವಹಿಸ್ಕೊಂಡಾಗ ಕೂಡ ಇದೇ ಹೇಳಿದ್ದೆ, ಫಸ್ಟ್ ಪ್ರಿಫರೆನ್ಸು ನಮ್ಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟಬೇಕಂತ. ಅದಕ್ಕೆ ಹಣ ಕ್ರೋಢೀಕರಿಸಿ ಎಲ್ಲ ನಾವು ವ್ಯವಸ್ಥೆ ಮಾಡಿಕೊಂಡು ಒಂದೆಂಟು ತಿಂಗಳಲ್ಲಿ ನಾವು ಬಿಲ್ಡಿಂಗ್ ಕಟ್ಟಿ ಒಳ್ಳೆ ಕಟ್ಟಡ ಕಟ್ಟಿ ಅದಕ್ಕೆ ವಿನ್ಯಾಸ ಮಾಡ್ಕೊಂಡು ಹೋಗೋಣ ಅಂತ ನಾವು ಅಂದ್ಕೊಂಡಿದ್ವಿ.
ಈಗ pradeep eshwar ಕೂಡ ಬಂದು ಇದು ಗುದ್ಲಿ ಪೂಜೆ ಮಾಡಿದ್ದಾರೆ, ಇನ್ನೂ ಎಷ್ಟು ಖುಷಿ ಆಗುತ್ತೆ ಅದು ಮಾಡಿದ್ರೆ?
ನಮ್ಗೆ ಭಾರಿ ಸಂತೋಷ ಆಗುತ್ತೆ ಅವ್ರು ಬಂದಿದ್ದಕ್ಕೆ. ಅವ್ರು ಬಂದು ನಮಗೆ ಅವ್ರದ್ದು ಒಂದು ಸಪೋರ್ಟ್ ಕೊಡ್ತಾರೆ ಅಂದರೆ ನಮಗೂ ಒಂದು ಖುಷಿ. ಮತ್ತು ಇನಾಗ್ರೇಷನ್ಗೂ pradeep eshwar ಸರ್ನ ಅರ್ಜಿ ಆದಷ್ಟು ಬೇಗ ಅವ್ರ ಕಡೆಯೂ ಹಣ ಕೇಳಿದ್ರಿ, ಒಂದು ಇಪ್ಪತ್ತು ಲಕ್ಷ ಕೊಡಿ ನಮಗೆ ನಿಮ್ಮ ಅನುದಾನದಲ್ಲಿ ಅಂತ ಕೊಡ್ತೀವಂತ ಹೇಳಿದ್ದಾರೆ. ಆದಷ್ಟು ಬೇಗ ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿ ಇನಾಗ್ರೇಷನ್ಗೆ ನಮ್ಮ pradeep eshwar ಸರ್ನೇ ಕರೆಸಿ ಇನಾಗ್ರೇಷನ್ ಮಾಡಿಸ್ತೀವಿ.
ನಿಮ್ಮ ಅವಧಿಯಲ್ಲಿ ಒಂದು ಕಟ್ಟಡ ಆಗ್ತಾ ಇದೆ, ಎಷ್ಟು ಖುಷಿ ಆಗುತ್ತೆ?
ನಮ್ಗೆ ಭಾರಿ ಸಂತೋಷ ಆಗ್ತಾಯಿದೆ. ಮೂವತ್ತು ವರ್ಷದಿಂದ ಯಾರೂ ಕಟ್ಟಡ ಕಟ್ಟಕ್ಕೆ ಯಾರೂ ಅದಕ್ಕೆ ಕೈ ಹಾಕಲಿಲ್ಲ.
ಮೂವತ್ತೈದು ವರ್ಷದಿಂದ
ನಾನು ಬಂದು ಒಂದು ಐದು ತಿಂಗಳಾಗಿದೆ. ಐದು ತಿಂಗಳಲ್ಲಿ ನಾನು ಕಟ್ಟಡಕ್ಕೆ ಏನು ಬೇಕು ವ್ಯವಸ್ಥೆ ಎಲ್ಲ ಮಾಡಿ ಸಾಧನೆ ಮಾ ಇದೊಂದು ಸಾಧನೆ ಅಂತ ನಾವು ಖುಷಿ ಪಡ್ತೀವಿ. ಎಲ್ಲರಿಗೂ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಸದಸ್ಯರನ್ನೆಲ್ಲ ಒಗ್ಗೂಡಿಸ್ಕೊಂಡು ಮಾಡ್ತಾಯಿದ್ದೀವಿ.
ಸದಸ್ಯ.
ಹತ್ತೊಂಬತ್ತು ಜನ ಸದಸ್ಯರು. ನರಸಿಂಹಪ್ಪ ಅಂತ.
ಈಗ ನಾವು ಹೊಸ ಕಟ್ಟಡ ಮಾಡೋದಕ್ಕೆ ನಾವು ಜಾಗನ ಗುರುತಿಸಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಯಲ್ಲಿಟ್ಟು ಅನುಮೋದನೆ ತಗೊಂಡು ಅದಕ್ಕೆ ಪೂರಕವಾಗಿ ಒಂದು ಕ್ರಿಯಾಯೋಜನೆ ಮಾಡಿದ್ದೀವಿ. ವರ್ಗ ಒಂದರಲ್ಲಿ ಮೂವತ್ತು ಲಕ್ಷ ರೂಪಾಯಿಗಳನ್ನು ನಾವು ಸ್ವಂತ ನಿಧಿಯಿಂದ ಈ ಒಂದು ಬಿಲ್ಡಿಂಗ್ ಕಾರ್ಯಕ್ಕೆ ಅಂತ ನಾವು ಇದು ಮಾಡಿ ಅನು ಕ್ರಿಯಾಯೋಜನೆ ಅನುಮೋದನೆ ಮಾಡಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಪಡ್ಕೊಂಡಿದ್ದೀವಿ. ಮತ್ತು ನಮ್ಮ ನರೇಗಾ ಯೋಜನೆಯಲ್ಲಿ ಲಭ್ಯ ಇರುವಂಥ ಅನುದಾನ ಇಪ್ಪತ್ತು ಲಕ್ಷ ರೂಗಳು ಪಂಚಾಯತ್ ಭವನಕ್ಕಂತ ಇದೆ. ಅದನ್ನು ಕೂಡ ನಾವು ಇದನ್ನು ಇದು ಮಾಡಿ ಈ ಬಿಲ್ಡಿಂಗನ್ನು ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಹದಿನೈದು ಹಣಕಾಸು ಯೋಜನೆಯಲ್ಲಿ ಐದು ಲಕ್ಷ ರೂಗಳನ್ನು ನಾವು ಮೀಸಲಿಟ್ಟಿದ್ದೀವಿ, ಏನು ಕಟ್ಟಡದ ಉನ್ನತೀಕರಣಕ್ಕೆ, ಏನು ಇಂಟೀರಿಯರ್ ಇದಕ್ಕೆ ಅಂತ. ಮತ್ತು ನಾವು ರಾಜೀವ್ ಗಾಂಧಿ ಪಂಚಾಯತ್ ಸಶಕ್ತೀಕರಣ ಯೋಜನೆಯಲ್ಲಿ ಹನ್ನೊಂದು ಲಕ್ಷ ರುಗಳ ಅನುದಾನ ಇದೆ. ಅದನ್ನು ನಾವು ಕಟ್ಟಡದ ಒಂದು ಒಳ ವಿನ್ಯಾಸಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಕೊಂಡು ಇಷ್ಟು ಒಟ್ಟಾರೆ ಅರವತ್ತು ಲಕ್ಷ ರೂಗಳಿಗೆ ಇದಕ್ಕೆ ನಾವು ಪ್ಲ್ಯಾನನ್ನು ರೆಡಿ ಮಾಡಿ ನಾವು ಬಿಲ್ಡಿಂಗ್ನ ಕಟ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಇಒ ಮಂಜುನಾಥ್, ಅಗಲಗುರ್ಕಿ ಗ್ರಾಮ ಉಪಾಧ್ಯಕ್ಷೆ ರಾಜಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಣ್ಣ, ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಜಯರಾಮ್ ಹಾಗೂ ಅಗಲಗುರ್ಕಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. Kalavara Arun, M M TV news, Chikkaballapur.